ಆ ರಾಜ ಮಂತ್ರಿ ಇಬ್ರು ಬಹಳ ಗೆಳೆಯರಿದ್ದಂಗಿದ್ರು. ಪಕ್ಕದಲ್ಲಿ ಒಂದು ಪುಟ್ಟ ಕಾಡಿತ್ತು. ಆ ಕಾಡೊಳಗೆ ಹೋಗ್ತಿದ್ರು ಸುಮ್ಮನೆ ವಾಯುವಿಹಾರ ಮಾಡ್ಲಿಕ್ಕೆ. ಈ ಮಂತ್ರಿ ಒಂದು ಅಭ್ಯಾಸ ಇತ್ತು, ಏನಂದ್ರೆ ಯಾರು ಏನಾರ ಹೇಳಿದ್ರು ಒಳ್ಳೇದೇ ಆಯ್ತು ಅಂದ್ಬಿಡು ನಾವು. ಆ ಮುದುಕಪ್ಪ ಸತ್ತೋಗ್ಬಿಟ್ಟ ಅಂದ್ರೆ ಒಳ್ಳೇದೇ ಆಯ್ತು ಬಾಪ, ಒಂದ್ ದಿವ್ಸ ಹೋಗ್ಲೇಬೇಕು. ಮಹಾರಾಜ್ರು ಹೇಳೋರು, ಮಂತ್ರಿ ಇದೊಂದು ದುರಭ್ಯಾಸ ಬಿಡಯ್ಯ ನೀನು, ದುರಭ್ಯಾಸ ಇದು, ಕೆಟ್ಟ ವಿಷಯ ಹೇಳಿದ್ರು ಒಳ್ಳೇದಾಯ್ತು ಅಂತೀಯಲ್ಲೋ ಅಂತ. ಸ್ವಲ್ಪ ದೂರ ಬರ್ತೀವಿ ಅಂತ ಹೊರಟೋರು ಮಾತಾಡ್ತಾ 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 ಕಾಡನ್ ಮದ್ದಿಗೆ ಬಂದ್ಬಿಟ್ರು. ಆಮೇಲೆ ತಿರುಗಿ ನೋಡ್ತಾರೆ, ಬಂದಾರಿಯ ಮರ್ತೋಗದೆ. ಮಹಾರಾಜರಿಗೆ ದಿಗ್ಲು, ಭಯ. ಕುಂತ್ಕೊಂಡ್ರು. ಒಂದ್ ಅರ್ಧ ಗಂಟೆ ಕುಂತ್ರು. ಮಹಾರಾಜ್ರಿಗೆ ಭಯ, ಮಂತ್ರಿ ಸಂತೋಷ ಕುಂತವ್ರೆ. ಮಂತ್ರಿ ಹೊಟ್ಟೆ ಹಸೀತದೆ ಕಣೆ ಅಂದ್ರು. ಒಳ್ಳೇದೇ ಆಯ್ತು ಅಂದವನು. ಯೋ, ಮತ್ತೆ ಒಳ್ಳೇದಾಯ್ತು ಅಂತೇಳಿ, ನನ್ಗೆ ಹೊಟ್ಟೆ ಹಸ್ತ್ರ ಅದು ಹೆಂಗಯ್ಯ ಒಳ್ಳೇದಾಯ್ತು? ಸ್ವಾಮಿ, ಆರೋಗ್ಯ ಚೆನ್ನಾಗಿರ್ತದೆ, ಉಪವಾಸ ಇರ್ಬೇಕು ಸುಮ್ಮನೆ ಅಂದ. ಅಲ್ಲೊಂದು ಮರ ಹುಡುಕ್ತಿದ್ರು ಮಹಾರಾಜರು, ಅಲ್ಲೊಂದೇ ಒಂದು ಹಣ್ಣಿತ್ತು. ಹಾ, ಒಂದ್ ಹಣ್ಣದೇ ಕಣೆ ಅಂದ್ರು. ಒಳ್ಳೇದೇ ಆಯ್ತು. ಒಂದೇ ಒಂದ್ ಸಮಸ್ಯೆ ಏನ್ ಗೊತ್ತಾ ಮಂತ್ರಿ, ಎರಡು ಹಣ್ಣು ಇದ್ದಿದ್ರೆ ನಿನ್ಗೊಂದು ಕೊಡ್ತಿದ್ದೆ, ನಾನೊಂದು ತಿಂತಿದ್ದೆ. ಈಗ ಒಂದೇ ಒಂದ್ ಹಣ್ಣದೇ, ಏನ್ ಮಾಡೋದು? ಒಳ್ಳೇದೇ ಆಯ್ತು ಸ್ವಾಮಿ ಅಂದ. ಥೋ, ನೀನ್ ಕಟ್ಕೊಂಡ್ ಬಂದಿವ್ನಲ್ಲಿ ನನ್ಗೆ ತಲೆ ಕೆಟ್ಟೋಗೋದೀಗ ಅಂತ ಕತ್ತಿತ್ತು ಕದ್ ತಗೊಂಡ್ರು. ಹಣ್ಣೆಲ್ಲ ಒರೆದು ಕತ್ತರಿಸ್ಬೇಕು, ಬೆರಳಿನ ತುದಿಗೆ ಬಿದ್ದುಬಿಡ್ತು ಏಟು. ಬೆರಳೆ ಕತ್ತರಿಸೋಯ್ತು ಮಹಾರಾಜರದು. ಮಂತ್ರಿ ಬೆಳೆ ಕತ್ತರಿಸೋಯ್ತು ಅಂದ್ರು. ಒಳ್ಳೇದೇ ಆಯ್ತು ಅಂದ ಅವನು. ಯೋ, ಬೆಳೆ ಕತ್ತರಿಸೋದ್ರು ಅಂದ್ರೆ ಒಳ್ಳೇದಾಯ್ತು ಅಂತೀಯ ಮೂರ್ಖ ಅಂತ ಕತ್ತಿಡ್ದು ಒಂದ್ ಹಳ್ಳಕ್ ತಳ್ಳಿಬಿಟ್ರು ಮಹಾರಾಜ್. ಒಂದ್ 20 ಅಜ್ಜ ಬಂದ್ರು, ಕಾಡ್ ಜನ ಬಂದು ಹಿಡ್ಕೊಬಿಟ್ರು ಅವ್ರನ್ನ, ಮಹಾರಾಜರನ್ನ. ಕಾಡ್ ಜನ ಹೊತ್ಕೊಂಡು ಹೋಗ್ತಾವ್ರೆ, ಅವ್ರ ದೇವತೆಗೆ ನರ ಮನುಷ್ಯನ ಬಲಿ ಕೊಡ್ಬೇಕು ಅಂತ. ಮಹಾರಾಜರು ಕೂಗ್ತಾವ್ರ, ಮಂತ್ರಿ ಮಂತ್ರಿ, ಎಲ್ಲಿ ಮಂತ್ರಿ ಪಾಪ ಮೇಲಕ್ಕೆ ಎತ್ಲಿಕ್ಕಾಗ್ದಿರೋ ಗುಂಡಿಗೆ ಇವರೇ ತಳ್ಬಿಟ್ಟವ್ರೆ. ಹೊತ್ಕೊಂಡು ಹೋದ್ರು, ಪೂಜೆ ಎಲ್ಲ ಮಾಡಿದ್ರು. ಕತ್ತರಿಸಾಕ್ಬೇಕು ಅಂತ ಬಲಿ ಪೀಠದ ಮೇಲೆ ಮಲಗಿಸಿದ್ರು. ಖಡ್ಗ ಮೇಲೆ ಎತ್ತದ ಅವನೊಬ್ಬ ಕತ್ತರಿಸ್ಬೇಕಂತ. ಇನ್ನೊಬ್ಬ, ಏ ಸ್ವಲ್ಪ ನಿಲ್ಲು, ಅವನ್ ಕೈ ಬೆರಳು ನೋಡ್ ತುಂಡಾಗದಲ್ಲ, ಭಿನ್ನ ಆಗದೆ, ಅವನ್ ಬಲಿ ಕೊಡೋದು ಬೇಡ ಬಿಟ್ಬಿಡಿ ಅಂದ್ರು. ಸದ್ಯ ಜೀವ ಉಳ್ಕತ್ತೀಗ. ಮತ್ ಓಡ್ ಬಂದ್ರು ಅಲ್ಲಿಂದ ಮಹಾರಾಜರು. ಮಂತ್ರಿ ಗುಂಡಿ ಒಳಗ್ ಬಿದ್ದಿದ್ದ, ಕೈ ಹಿಡಿದ ಮೇಲೆ ಕೆತ್ತಿದ್ರು. ಮಂತ್ರಿ, ನಿನ್ನಿಂದ ನನಗ್ ಒಳ್ಳೇದಾಯ್ತು ಕಣಯ್ಯ, ನೀನ್ ಹೇಳ್ದೆ ಬೆರಳು ಕತ್ತರಿಸಿದ್ದು ಒಳ್ಳೇದೇ ಆಯ್ತು ಅಂತ. ನಾನ್ ನಿನ್ನ ಗುಂಡಿಗೆ ತಳ್ಬಿಟ್ಟು ಹೊಂಟೋದೆ. ಆದ್ರೆ ಈಗ ಅನ್ನಿಸ್ತು ಆ ಬೆರಳು ತುಂಡಾದಕ್ಕೆ ಜೀವ ಉಳ್ದದೆ ಕಣಯ್ಯ. ಆಗ್ಲಿ ಬಿಡಿ ಸ್ವಾಮಿ, ಒಳ್ಳೇದೇ ಆಯ್ತಲ್ಲ. ಪಾಪ ನಿನ್ನನ್ನ ಗುಂಡಿಗೆ ತಳ್ಬಿಟ್ಟು ಹೊಂಟೋದ್ನಲ್ಲಯ್ಯ ಅಂದ. ಅವನಂದ, ಅದು ಒಳ್ಳೇದೇ ಆಯ್ತು ಸ್ವಾಮಿ ಅಂದ. ದಡ್ಡ, ಅದೆಂಗಯ್ಯ ಒಳ್ಳೇದಾಯ್ತು ಅಂದ್ರು. ಸ್ವಾಮಿ, ನನ್ ಗುಂಡಿಗೆ ತಳದೆ ಜೊತೆಲಿ ನೀವು ಕರ್ಕೊಂಡು ಹೊಂಟೋಗಿದ್ರೆ ಬೆರಳು ತುಂಡಾಗದೆ ಅಂತ ನಿಮ್ ಬಿಟ್ಬಿಟ್ಟು ನನ್ ಕಡ್ದಾಕ್ಬಿಡುರು ಅವರು. ಸದ್ಯ ಗುಂಡಿಗೆ ತಳ್ಳದ್ದೇ ಒಳ್ಳೇದಾಯ್ತು ಅಂದ.
有人。